ಎಲ್ಲರಿಗೂ ನಮಸ್ಕಾರ, vlogs with anushaಗೆ ಸ್ವಾಗತ. ಇವತ್ತು ಸಂಡೇ. ಈಗಷ್ಟೇ ನಾನು ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ ಆ್ಯಂಡ್ ನಾನು ನನ್ನ ಹಸ್ಬೆಂಡ್ ಸೇರಿ cooking ಮಾಡಿರೋ ಅಂಥ ವಿಡಿಯೋ. ಆ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗ್ತಿದೆ ಅಂತ ಅಂದ್ಕೊಳ್ತೀನಿ. ಆ ವಿಡಿಯೋನಲ್ಲಿ ನಾನು ಮೆನ್ಷನ್ ಮಾಡಿದ್ದೆ, ಇವತ್ತಿನ ದಿನ ಅಂದರೆ ಸಂಡೇ ದಿನ ನಾನು ನನ್ನ ಹಸ್ಬೆಂಡ್ ಇಬ್ಬರು ಹೊರಗಡೆ ಹೋಗ್ತಾ ಇದ್ದೀವಿ ಒಂದು ಸ್ಪೆಷಲ್ ಪ್ಲೇಸ್ಗೆ. ಎಲ್ಲಿ ಏನು ಅಂತ ನಾನು ವ್ಲಾಗ್ನಲ್ಲಿ ತಿಳಿಸ್ತೀನಿ ಅಂತ ಕೂಡ ಮೆನ್ಷನ್ ಮಾಡಿದ್ದೆ. ಸೊ ಈಗ ನಾವು ಹೊರಡ್ತಾ ಇದ್ದೀವಿ, ಇನ್ನೊಂದು 10 ಮಿನಿಟ್ಸ್ ಹೊರಡ್ತಾ ಇದ್ದೀವಿ. ನಾನು ಅಷ್ಟರಲ್ಲಿ ಈ ವಿಡಿಯೋ ಬಿಗಿನಿಂಗ್ನ ಶೂಟ್ ಮಾಡೋಣ ಅಂದ್ಬಿಟ್ಟು ಬಂದಿದ್ದೀನಿ ಅಷ್ಟೇ. ಸೊ ಇವಾಗ ನಾನು ಫುಲ್ಲು ರೆಡಿ ಆಗಿದ್ದೀನಿ. ನನ್ನ ಔಟ್ಫಿಟ್ನ ತೋರಿಸ್ತೀನಿ. ಇದು ನಾನು FBBನಲ್ಲಿ ತೊಗೊಂಡಿದ್ದೆ ಟಾಪು, ನಿಮ್ಗೆ ಆಲ್ರೆಡಿ ತೋರಿಸಿದ್ದೀನಿ. ಗೋವಾ ನೈಟ್ ವ್ಲಾಗಲ್ಲಿ ಕೂಡ ನಾನು ಹಾಕ್ಕೊಂಡಿದ್ದೆ, ಬಟ್ ಅದರಲ್ಲಿ ಅಷ್ಟೊಂದು ಕ್ಲಿಯರಾಗಿ ಕಾಣಿಸಿರಲ್ಲ. ಸೊ ಈ ಟಾಪನ್ನು ಹಾಕಿದ್ದೀನಿ. ಈ ಬ್ಲ್ಯಾಕ್ ಸ್ಕರ್ಟ್ ಕೂಡ ನಾನು FBBನಲ್ಲೇ ತೊಗೊಂಡಿರೋದು. ಸೊ ಲೈಟ್ ಮೇಕಪ್ ಮಾಡ್ಕೊಂಡಿದ್ದೀನಿ ಆ್ಯಂಡ್ ಲಿಪ್ಸ್ಟಿಕ್ ಕೂಡ ಹಚ್ಕೊಂಡಿದ್ದೀನಿ. ಆ್ಯಂಡ್ ಈಗ ಹೊರಡ್ತಾ ಇದ್ದೀವಿ. ಆಲ್ರೆಡಿ ಟೈಮ್ ಬಂದು 11:45 ಆಗಿದೆ. ಸೊ ಆ ಪ್ಲೇಸ್ಗೆ ಹೋದ್ಮೇಲೆ ನಾನು ಮತ್ತೆ ಸಿಗ್ತೀನಿ. ನಾನೀಗ ಆ್ಯಕ್ಚುಲಿ ಅಮ್ಮನ ಮನೇಲಿದ್ದೀನಿ. ತುಂಬ ದಿನ ಆಗಿತ್ತು, ಆಲ್ಮೋಸ್ಟ್ ಒಂದು 6-7 ಮಂತ್ಸ್ ಆಗಿತ್ತು ನಾನು ಅಮ್ಮನ ಮನೆಗೆ ಬಂದು. ಇವತ್ತು ಬಂದಿದ್ದೀನಿ. ತುಂಬ ಹಸುವಾಗ್ತಾ ಇತ್ತು, ಅದಕ್ಕೋಸ್ಕರ ಬಂದಿದ ತಕ್ಷಣ ಊಟ ಮಾಡಿದ್ವಿ. ನನಗೆ ಮತ್ತು ನನ್ನ ಹಸ್ಬೆಂಡ್ಗೆ ಫೇವ್ರೆಟ್ akki rotti, ಅದನ್ನು ಕೂಡ ಮಾಡಿದರು. ಸೊ ಅದನ್ನು ತಿಂದ್ವಿ. ಆ್ಯಂಡ್ ಈಗ ನಾನು ಅದಕ್ಕೆ ಮತ್ತೆ ಶೂಟ್ ಮಾಡಬೇಕು ಅಂತ ಅನ್ನಿಸ್ತು, ಶೂಟ್ ಮಾಡ್ತಾ ಇದ್ದೀನಿ. ಈಗ ಆಲ್ರೆಡಿ ಟೈಮ್ ಬಂದು 4 o'clock ಆಗಿದೆ. ಆ್ಯಂಡ್ ನಾವು ಮನೆಗೆ ಬಂದಾಗಲೇ 2 o'clock ಆಗಿತ್ತು. ಸೊ ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡಿ ಊಟ ಮಾಡಿ ಎಲ್ಲ ನಿಧಾನಕ್ಕೆ ಆಮೇಲೆ ರೆಸ್ಟ್ ತೊಗೊಂಡು ಆಮೇಲೆ ನಾನೀಗ ಮತ್ತೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಈಗ ನಾನು ಇರೋದು ಇದು ಮಾಸ್ಟರ್ ಬೆಡ್ರೂಮ್. ಸೊ ನನ್ನ ಹೌಸ್ ಟೂರ್ನ ಕೂಡ ಮಾಡ್ತೀನಿ. ಆಗ ನೀವು ನೋಡ್ಬೋದು ನನ್ನ ಅಮ್ಮನ ಮನೆ ಹೇಗಿದೆ ಅಂತ. ಸಿಂಪಲ್ ಆಗಿದೆ, ತುಂಬ ಗ್ರ್ಯಾಂಡ್, ತುಂಬ ಅಂದರೆ ಪಾಶಾಗೆಲ್ಲ ಏನೂ ಇಲ್ಲ, ನಾರ್ಮಲ್ ಇರೋದಕ್ಕೆ ಒಂದು ಮನೆ ಮಾಡ್ಕೊಂಡಿದ್ವಿ ಅಷ್ಟೇ. ಆ್ಯಂಡ್ 2 ಪೋರ್ಷನ್ಸ್ ಇದೆ, ಅಂದರೆ ಕೆಳಗಡೆ ಒಂದು ಮೇಲ್ಗಡೆ ಒಂದು. ನಾವಿರೋದು ಫಸ್ಟ್ ಫ್ಲೋರ್. ಸೇಮ್ ಇದೇ ಥರನೇ ಕೆಳಗಡೆ ಕೂಡ ಇರೋದು. ವುಡ್ ವರ್ಕ್ ಕೂಡ ಸೇಮೇ ಇದೆ. ಸೊ ಹಂಗಾಗಿ ಏನು ಡಿಫ್ರೆನ್ಸ್ ಇಲ್ಲ, ಸೇಮ್ ಇಲ್ಲ, ಒಂದೇ ಥರನೇ. ರೆಂಟಿಗೆ ಕೊಟ್ಟಿದ್ದೀವಿ, ಇದು ಮಾತ್ರ ನಾವಿದ್ದೀವಿ ಅಷ್ಟೇ. ಸೊ ಅಮ್ಮನ ಮನೆಗೆ ಯಾಕೆ ಇಷ್ಟು ದಿನ ಆದರೂ ಬಂದಿಲ್ಲ ಅಂದರೆ, ನಮ್ಮ ಮನೇಲಿ ಕೇರ್ ಟೇಕರ್ ಇರೋದು ನಿಮ್ಮೆಲ್ಲರಿಗೂ ಗೊತ್ತು. ಕೇರಳದಲ್ಲಿ ಫ್ಲಡ್ಸ್ ಆಗಿತ್ತು, ನಿಮ್ಮೆಲ್ಲರಿಗೂ ಗೊತ್ತೇ ಇರುತ್ತೆ. ಆ ಟೈಮಲ್ಲಿ ನಮ್ಮ ಮನೇಲಿರುವಂಥ ಕೇರ್ ಟೇಕರ್ ಕೂಡ ಕೇರಳದವರೇ. ಸೊ ಅವ್ರ ಮನೆ ಕೂಡ ಫ್ಲಡ್ಸಲ್ಲಿ ಪ್ರಾಬ್ಲಮ್ ಆಗಿತ್ತು. ಹಾಗಾಗಿ ಅವರು ಆ ಟೈಮ್ನಲ್ಲಿ ಸ್ವಲ್ಪ ಜಾಸ್ತಿ ಓಡಾಡ್ತಾಯಿದ್ರು ಇಲ್ಲಿ ಅಲ್ಲಿ ಅಂತ. ಆ ಟೈಮಲ್ಲಿ ಅವರು ಅಲ್ಲಿ ಗಾಡಿ ಓಡಿಸ್ಬೇಕಾದ್ರೆ ಆಕ್ಸಿಡೆಂಟ್ ಆಗಿ ಕೈ ಫ್ರ್ಯಾಕ್ಚರ್ ಆಗಿ ರಾಡ್ ಹಾಕಿಸ್ಕೊಳ್ಳೋ ಸ್ಟೇಜ್ವರೆಗೂ ಮಾಡ್ಕೊಂಡಿದ್ರು ಏಟನ್ನು. ಹಾಗಾಗಿ ಅವರು ಸ್ವಲ್ಪ ದಿನ ಅಲ್ಲೇ ಇದ್ದರು. ಆ್ಯಂಡ್ ವಾಪಸ್ ಬಂದ ಮೇಲೂ ಅಷ್ಟೇ, ಆಬ್ವಿಯಸ್ಲಿ ರಾಡ್ ಹಾಕ್ಸ್ಕೊಂಡಿದ್ದಾರೆ ಅಂದರೆ ಜಾಸ್ತಿ ಭಾರ ಎಲ್ಲ ಎತ್ತಂಗಿಲ್ಲ. ಆ್ಯಂಡ್ ಆ ಥರ ಪ್ರಾಬ್ಲಮ್ಸ್ ಆಗಿದ್ದರಿಂದ ನನ್ನ ಹಸ್ಬೆಂಡ್ ಕೂಡ ಮನೆಯಲ್ಲೇ ಇರಬೇಕಾಯಿತು, ನಾವು ಎಲ್ಲೂ ಓಡಾಡೋಕ್ಕಾಗಲಿಲ್ಲ. ಆ್ಯಂಡ್ ಈಗೀಗ ಸ್ವಲ್ಪ ರಿಕವರ್ ಆಗಿದ್ದಾರೆ ಅವರು, ಅದಕ್ಕೋಸ್ಕರ ನಾವು ಅವ್ರನ್ನ ಬಿಟ್ಟು ಧೈರ್ಯವಾಗಿ ಹೊರಗಡೆ ಅಲ್ಲಿ ಇಲ್ಲಿ ಓಡಾಡೋದಕ್ಕೆ ಆಗ್ತಿದೆ. ಅವ್ರಿಗೂ ಕಷ್ಟ ಆಗಬಾರ್ದು ಅಂದ್ಬಿಟ್ಟು ನಾವು ಸುಮ್ಮನೆ ಇಷ್ಟು ದಿನ ಎಲ್ಲೂ ಓಡಾಡಲಿಲ್ಲ.
ಕಾರ್ನರ್ ಹೌಸ್, ಹಂಗಾಗಿ ಗಾಡಿಗಳು ಓಡಾಡೋದು ತುಂಬ ಸೌಂಡ್ ರೆಕಾರ್ಡ್ ಆಗುತ್ತೆ, ಪ್ಲೀಸ್ ಇಗ್ನೋರ್. ಈ ರೀಸನ್ನಿಂದನೇ ನಾವು ಹೆಚ್ಚಾಗಿ ಎಲ್ಲೂ ಓಡಾಡೋಕ್ಕಾಗಲಿಲ್ಲ ಆ್ಯಂಡ್ ಇಲ್ಲೂ ಕೂಡ ಬರೋಕ್ಕಾಗಲಿಲ್ಲ. Because ಇಲ್ಲಿ ಬಂದರೆ ಬಂದಿದ ತಕ್ಷಣ ಹೊರಡೋಕ್ಕಾಗಲ್ಲ, ಸ್ವಲ್ಪ ಹೊತ್ತಾದರೂ ಇರಬೇಕು ಅಂತ ಅನಿಸುತ್ತೆ. ಆಬ್ವಿಯಸ್ಲಿ ಅಮ್ಮನ ಮನೇಲಿ ಹಂಗೆ ಅನ್ಸೋದು. ಬಟ್ ಈ ರೀಸನ್ನಿಂದ ನನಗೆ ಬರೋಕ್ಕಾಗಲಿಲ್ಲ. ಸೊ ಆಲ್ಮೋಸ್ಟ್ ಒಂದು 6-7 ಮಂತ್ಸ್ ಆಗಿದೆ ಈಗ ನಾನು ಬಂದಿದ್ದೀನಿ. ಆ್ಯಂಡ್ ಖುಷಿ ಆಗ್ತಾ ಇದೆ, ಒಂಥರ ನಮ್ಮ ಮನೆಗೆ ನಾನು ಬಂದಂಗಾಯಿತು.
ಇದೇ ನನ್ನ ಮನೆಯ ಎಂಟ್ರೆನ್ಸ್. ನೀವು ನೋಡ್ಬೋದು, ಹೂವಿನ ಹಾರ ಎಲ್ಲ ಹಾಕಿ ಡೆಕೋರೇಟ್ ಮಾಡಿ ಇಟ್ಟಿದ್ದಾರೆ. ಆ್ಯಂಡ್ ಶೂ ರ್ಯಾಕ್ ಅಲ್ಲಿದೆ. ಆ್ಯಂಡ್ ಅಮ್ಮನಿಗೆ ರಂಗೋಲಿ ಅಂದರೆ ತುಂಬ ಇಷ್ಟ, ಅಮ್ಮ ಹಾಕಿರೋ ರಂಗೋಲಿ ಅದು. ಆ್ಯಂಡ್ ಈಗ ಒಳಗಡೆ ಹೋಗ್ತಾ ಇದ್ದೀನಿ. ಈ ಡೋರ್ ನಾಕ್ ಬಂದು ಗಣೇಶ, ಅದು ನಿಮ್ಮೆಲ್ಲರಿಗೂ ಗೊತ್ತು. ನನ್ಗೆ ಗಣೇಶ ಅಂದರೆ ತುಂಬ ಇಷ್ಟ. ಆ್ಯಂಡ್ ಈ ಹ್ಯಾಂಡಲ್ ಕೂಡ ಗಣೇಶ ಅದೇ. ಇದೆರಡು ನಾನೇ ಚೂಸ್ ಮಾಡಿದ್ದು, ನನಗಿದೇ ಬೇಕು ಅಂತ ಕೇಳಿ ಹಾಕಿಸ್ಕೊಂಡೆ. ಸೊ ಈಗ ಒಳಗಡೆ ಹೋಗ್ತಾ ಇದ್ದೀನಿ. ನನ್ನ ಹಸ್ಬೆಂಡಲ್ಲಿ ಕೂತಿದ್ದಾರೆ. ಇದು ಲಿವಿಂಗ್ ರೂಮ್, ಚಿಕ್ಕದೇ, ದೊಡ್ಡದೇನಿಲ್ಲ. ಆ್ಯಂಡ್ ಸೋಫಾ ಎಲ್ಲ ಹಾಕಿದ್ದೀವಿ. ಇಲ್ಲಿ TV cabinet ಇದೆ. ಅಮ್ಮ ಬಂದೋದ್ರು. ಇದು ದೇವ್ರ ಮನೆ. ದೇವ್ರ ಮನೆ ಕೂಡ ತುಂಬ ಸಿಂಪಲ್ಲಾಗೇ ಇಟ್ಟಿದ್ದೀವಿ, ನೀವೇ ನೋಡ್ಬೋದು. ಜಾಸ್ತಿ ಫೋಟೋ ಫ್ರೇಮ್ಸ್ ಆ ಥರ ಏನೂ ಹಾಕಿಲ್ಲ. ಆಲ್ಮೋಸ್ಟ್ ಎಲ್ಲ ದೇವರು ಒಂದೇ ಫ್ರೇಮಲ್ಲಿರೋ ಆ ಥರದ್ದು ಫೋಟೋನ ಹಾಕಿದ್ದೀವಿ. ಆ್ಯಂಡ್ ಸಾಯಿಬಾಬಾ ನಮ್ಮ ಅಮ್ಮಂಗೆ ಎಲ್ಲರಿಗೂ ಇಷ್ಟ, ಹಾಗಾಗಿ ಆ ಫೋಟೋನ ಕೂಡ ಇಟ್ಟಿದ್ದೀವಿ. ಆ್ಯಂಡ್ ಇಲ್ಲಿ ವಿಂಡೋಸ್ ಎಲ್ಲದಕ್ಕೂ ನಾವು ಮೆಶನ್ನು ಹಾಕ್ಸಿದ್ದೀವಿ, ಸೊ that mosquitoes ಎಲ್ಲ ಬರಲ್ಲ ಒಳಗಡೆ ಅಂತ. ನಮ್ಮನೆ ಹತ್ರ ಹಲ್ಲಿಗಳು ಜಾಸ್ತಿ ಇದೆ, ಅದು ಕೂಡ ಒಳಗಡೆ ಬರುತ್ತೆ. ಇದು ಹಾಕೋದ್ರಿಂದ ಅದು ಕೂಡ ಅವಾಯ್ಡ್ ಆಗುತ್ತೆ. ಆ್ಯಂಡ್ ಈಗ ನಾನು ಒಂದು ಕಂಪ್ಲೀಟ್ ಲುಕ್ಕನ್ನ ತೋರಿಸ್ತಾ ಇದ್ದೀನಿ ನಿಮಗೆ. ಅಲ್ಲಿ TV ಎಲ್ಲ ಇಟ್ಟಿದ್ದೀವಿ. ಆ್ಯಂಡ್ ಈ ಕಡೆ ಇಲ್ಲಿ ಬರ್ತಿದ್ದಾಗೆ ಫ್ರಿಡ್ಜ್ ಏರಿಯಾ ಇದೆ, ಅಲ್ಲಿ ಫ್ರಿಡ್ಜ್ ಇಟ್ಟಿದ್ದೀವಿ ನಾವು ಸಿಂಗಲ್ ಡೋರ್ದು. ಇದು ಕೂಡ ರೀಸೆಂಟಾಗಿ ಪರ್ಚೇಸ್ ಮಾಡಿರೋದು. I think 1 year ಆಗಿದೆ ಏನೋ ತೊಗೊಂಡು ಇದು ಅಷ್ಟೇ. ಈಗ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ಒಳಗಡೆ ಯಾವ ಥರ ಇದೆ ಅಂತ. ಫ್ರಿಡ್ಜ್ ಪಕ್ಕನೇ ಕಿಚನ್ದು ಎಂಟ್ರೆನ್ಸ್ ಕೂಡ ಇದೆ. ಇದು ಕಿಚನ್ನ ಕಂಪ್ಲೀಟ್ ಲುಕ್. ಇಲ್ಲಿ ನಾವು ಸಿಂಕ್ ಏರಿಯಾ ಹತ್ರನೇ ಪ್ಯೂರಿಫೈಯರ್ನ ಹಾಕ್ಸಿದ್ದೀವಿ. ಆ್ಯಂಡ್ ಇಲ್ಲಿ ಬಕೆಟ್ನಲ್ಲಿ ನೀವು ವಾಟರ್ ಬಾಟಲ್ಸ್ನ ನೋಡ್ಬೋದು. ಫ್ರಿಡ್ಜ್ ವಾಟರ್ ಕುಡಿಯೋದು ಒಳ್ಳೇದಲ್ಲ, ಅದಕ್ಕೋಸ್ಕರ ಈ ಥರ ಕೂಲ್ಡ್ ಆಗಿರೋದಕ್ಕೆ ಈ ಮೆಥಡ್ನ ಫಾಲೋ ಮಾಡ್ತಾರೆ. ಆ್ಯಂಡ್ ಇಲ್ಲಿ 4 ಬರ್ನರ್ ಸ್ಟವ್ ಇಟ್ಟಿದ್ದಾರೆ, ಅದ್ರ ಪಕ್ಕದಲ್ಲೇ ಗ್ಯಾಸ್ದು ಕನೆಕ್ಷನ್ ಇದೆ. ಆ್ಯಂಡ್ ಕುಕ್ಕರ್ಸ್ ಲೈನಾಗಿ ಜೋಡಿಸಿಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಒಂದು ಶೆಲ್ಫ್ ಮಾಡಿಸಿದ್ದೀವಿ. ಇಲ್ಲಿ ಎಲ್ಲ ಆಲ್ಮೋಸ್ಟ್ ಕ್ರಾಕರೀಸ್ ಅದೆಲ್ಲ ಇಟ್ಟಿದ್ದೀವಿ.
ಸ್ಲ್ಯಾಬ್ ಇಷ್ಟು ಉದ್ದಕ್ಕೂ ಇದೆ. ಆ್ಯಂಡ್ ಕೆಳಗಡೆ ಕೂಡ ಕ್ಯಾಬಿನೆಟ್ಸ್ ಎಲ್ಲದಕ್ಕೂ ಮಾಡಿಸಿದ್ದೀವಿ. ಸೇಮ್ ಇದೇ ಥರನೇ ಕೆಳಗಡೆ ಮನೆಗೆ ಕೂಡ ಮಾಡಿಸಿರೋದು, ಏನೂ ಡಿಫ್ರೆನ್ಸ್ ಇಲ್ಲ. ಆ್ಯಂಡ್ ಇಲ್ಲಿ ತೊಳೆದಿರೋ ಪಾತ್ರೆ ಎಲ್ಲ ಇಡೋದಕ್ಕೆ ಬಾಸ್ಕೆಟ್ ಇದೆ. ಅದ್ರ ಕೆಳಗಡೆ ರುಬ್ಬೋ ಕಲ್ಲಿದೆ. ಅಮ್ಮಂಗೆ ರುಬ್ಬೋ ಕಲ್ಲು ಅಂದರೆ ಇಷ್ಟ, ಅದಕ್ಕೋಸ್ಕರ ಅದನ್ನು ತರಿಸಿ ಇಟ್ಟಿದ್ದಾರೆ. ಅದರಲ್ಲಿ ಯಾವಾಗಲಾದರೂ ರುಬ್ಕೊಳ್ತಾ ಇರ್ತಾರೆ. ಆ್ಯಂಡ್ ಈ ಶೆಲ್ಫ್ಸ್ ಎಲ್ಲ ಮಾಡಿಸಿದ್ದೀವಿ ಆ್ಯಂಡ್ ಲಾಫ್ಟ್ ಕೂಡ ಮಾಡಿಸಿದ್ದೀವಿ. ಕಿಚನ್ನ ಲುಕ್ಕು ಹಾಳಾಗದೇ ಇರೋದಕ್ಕೆ ಇದನ್ನು ಮಾಡಿಸಿದ್ದೀವಿ. ಸೊ ಇದು ಕಿಚನ್ನ ಒಂದು ಲುಕ್. ಕಿಚನ್ ಪಕ್ಕನೇ ಒಂದು ಚಿಕ್ಕ ರೂಮ್ ಇದೆ. ಇದು ಈಗ ಸ್ಟೋರ್ ರೂಮ್ ಥರ ಯೂಸ್ ಮಾಡ್ತಾ ಇದ್ದಾರೆ. ಎಲ್ಲ ಇದರಲ್ಲೇ ಸ್ಟಫ್ ಮಾಡಿ ಇಟ್ಟಿದ್ದಾರೆ. ನನ್ನ ಸಿಸ್ಟಮ್ ಕೂಡ ನೀವು ಅಲ್ಲೇ ಇದೆ, ನೋಡ್ಬೋದು. ಆ್ಯಂಡ್ ಇದೊಂದು ಎಕ್ಸ್ಟ್ರಾ ಕಾಟ್, ಇದನ್ನು ಇಲ್ಲಿ ಹಾಕಿದ್ದಾರೆ. ಆ್ಯಂಡ್ coffee table ಒಂದು ಎಕ್ಸ್ಟ್ರಾ ಇತ್ತು, ಅದನ್ನು ಕೂಡ ಇಲ್ಲಿ ಹಾಕಿದ್ದಾರೆ. ಆ್ಯಂಡ್ ಇದು ಒಂದು ಹಳೆ TV ಇಲ್ಲೊಂದಿದೆ. ಆ್ಯಂಡ್ ಟೈಲರಿಂಗ್ ಮೆಷಿನ್ ಒಂದಿದೆ. ಆ್ಯಂಡ್ ಇಲ್ಲಿ ಕೂಡ ವಾರ್ಡ್ರೋಬ್ಸ್ ಮತ್ತು ಲಾಫ್ಟ್ ಎಲ್ಲ ಮಾಡಿಸಿಟ್ಟಿದ್ದೀವಿ. ಮುಂಚೆ ಇದು ನನ್ನ ರೂಮ್ ಆಗಿತ್ತು, ಈಗ ಇದು ಕಂಪ್ಲೀಟಾಗಿ ಸ್ಟೋರ್ ರೂಮ್ ಆಗಿದೆ. ಇಲ್ಲೊಂದು ಸಿಂಗಲ್ ಕಾಟ್ ಇದೆ. ಈಗ ಇಲ್ಲಿ ಸಿಸ್ಟಮ್ ಇದೆ. ಈ ಸಿಸ್ಟಮ್ ನನ್ನ ಪರ್ಸ್ನಲ್ ಕಂಪ್ಯೂಟರ್ ಸಿಸ್ಟಮ್. ನನಗೆ ಈ ಸಿಸ್ಟಮ್ ನೋಡಿದ್ರೆ ನಾನು MCom assignment ಮಾಡಿದ್ದೆ ನೆನಪಾಗುತ್ತೆ, because ಅಷ್ಟೊಂದಿತ್ತು ಟೈಪಿಂಗ್ ಎಲ್ಲನೂ. ಅದೆಲ್ಲ ಮಾಡಿದ ನೆನಪು ಬರ್ತಾಯಿತ್ತು ನನಗೆ. ಆ್ಯಂಡ್ ಇದು ಆ ಕಡೆ ರೋಡ್ ಸೈಡ್ ಲುಕ್ ಅದು. ಆ್ಯಂಡ್ ಈ ರೂಮಲ್ಲಿ ಕೂಡ ಲಾಫ್ಟ್ ಎಲ್ಲ ಮಾಡಿಸಿದ್ದೀವಿ. ಯಾವ ರೂಮ್ನಲ್ಲೂ ಮಿಸ್ ಮಾಡಿಲ್ಲ, ಎಲ್ಲದರಲ್ಲೂ ವುಡ್ ವರ್ಕ್ ಅಂತೂ ಮಾಡಿಸಿದ್ದೀವಿ. ಆ್ಯಂಡ್ ಈಗ ಇನ್ನೊಂದು ರೂಮನ್ನು ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಬಾತ್ರೂಮ್ನ ತೋರಿಸ್ತೀನಿ. ಬಾತ್ರೂಮ್ ಕಾಮನ್ ಬಾತ್ರೂಮ್, ಸಪ್ರೇಟ್ ಏನಿಲ್ಲ. ಇದನ್ನು ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ ಇದರಲ್ಲಿ ಒಂದು ಅಟ್ಯಾಚ್ಮೆಂಟ್ ಇದೆ, ಅದನ್ನು ತೋರಿಸ್ಬೇಕಾಗಿತ್ತು, ಅದಕ್ಕೋಸ್ಕರ. ಅಲ್ಲಿ ಕಾರ್ನರಲ್ಲಿ ಬ್ರೌನ್ ಕಲರ್ ಶೆಲ್ಫ್ ಕಾಣಿಸ್ತಿದೆ ಅಲ್ವಾ, ಅದು ರೆಡಿಮೇಡ್ ಸ್ಟೋರೇಜ್ ಕಂಪಾರ್ಟ್ಮೆಂಟ್. ಅದನ್ನು ನೀವು ತಂದು ಸುಮ್ಮನೆ ಡ್ರಿಲ್ ಮಾಡಿ ಫಿಕ್ಸ್ ಮಾಡಿಸಿದ್ರೆ ಆಯಿತು. ಯಾರಿಗಾದ್ರೂ ಏನಾದರೂ ಈ ಥರ ಐಡಿಯಾ ಇತ್ತು ಅಂದರೆ ಮಾಡಿಸ್ಕೊಳ್ಬೇಕು ಅಂತ ನಿಮಗೆ ಯೂಸ್ಫುಲ್ ಅನಿಸುತ್ತೆ, ಅದಕ್ಕೋಸ್ಕರ ನಾನು ಈ ಡೀಟೇಲ್ಸ್ನ ಶೇರ್ ಮಾಡ್ತಾಯಿದ್ದೀನಿ. ಈ ಥರ ಡೋರ್ಸ್ ಕೊಟ್ಟಿರ್ತಾರೆ, ಇದನ್ನು ಓಪನ್ ಮಾಡಿದರೆ ನಾವು ಆರಾಮಾಗಿ ನಮಗೇನು ಬೇಕೋ ಅದನ್ನು ತೊಗೊಂಡು ಕ್ಲೋಸ್ ಮಾಡ್ಕೊಳ್ಬೋದು. ಮ್ಯಾಗ್ನೆಟಿಕ್ ಸಿಸ್ಟಮ್ ಇರೋದ್ರಿಂದ ಆಟೋಮೆಟಿಕ್ಕಾಗಿ ಲಾಕ್ ಆಗೋಗುತ್ತೆ. ಸೊ ಈ ಥರ 3 ಶೆಲ್ಫ್ಸ್ ಇರೋದನ್ನು ನಾವು ಅಟ್ಯಾಚ್ ಮಾಡಿದ್ದೀವಿ. ಕೆಳಗಡೆ ಮನೆಗೆ ಅಂದರೆ ರೆಂಟಿಗೆ ಕೊಟ್ಟಿರೋ ಮನೆಗೆ 2 ಶೆಲ್ಫ್ಸ್ ಇರೋವಂಥದ್ದನ್ನು ಹಾಕ್ಸಿದ್ದೀವಿ. ಸೊ that ಐಟಮ್ಸ್ನ ಸ್ಟೋರ್ ಮಾಡಿಟ್ಕೊಳ್ಳೋದಕ್ಕೆ ನಮಗೊಂದು ಜಾಗ ಆಗುತ್ತೆ ಆ್ಯಂಡ್ ನೋಡೋದಕ್ಕೂ ಅಷ್ಟೊಂದು ಆಕ್ವರ್ಡ್ ಆಗಿ ಕಾಣಿಸಲ್ಲ. ನೆಕ್ಸ್ಟ್ ಇಲ್ಲಿ ಶವರ್ ಔಟ್ಲೆಟ್ಸ್ ಇದೆ ಆ್ಯಂಡ್ ಗ್ಯಾಸ್ ಗೀಸರ್ ಕೂಡ ಹಾಕ್ಸಿದ್ದೀವಿ. ನಾವು ಗೀಸರ್ ಹಾಕ್ಸಿಲ್ಲ, ಗ್ಯಾಸ್ ಗೀಸರ್ ಬೆಟರ್ ಅಂದ್ಬಿಟ್ಟು ಅದನ್ನು ಹಾಕ್ಸಿದ್ದೀವಿ. ಆ್ಯಂಡ್ ಇಲ್ಲೊಂದು ಮಿರರ್. ಸೊ ಇದು ಬಾತ್ರೂಮ್ನ ಒಂದು ಕಂಪ್ಲೀಟ್ ಲುಕ್. ಈಗ ನಾನು ಮಾಸ್ಟರ್ ಬೆಡ್ರೂಮ್ ಕಡೆಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ ನಿಮ್ಮನ್ನು.
ಎದುರುಗಡೆನೆ ನೀವು ನೋಡ್ಬೋದು ಬೀರು, ಹಳೆ ಕಾಲದ ಬೀರು. ಅದನ್ನು ತುಂಬ ವರ್ಷಗಳಿಂದ ಯೂಸ್ ಮಾಡ್ತಾ ಇದ್ದಾರೆ, ಸೆಂಟಿಮೆಂಟ್ಗೆ ಅಂತ ಇಟ್ಕೊಂಡಿದ್ದಾರೆ. ಆ್ಯಂಡ್ ಅದರಲ್ಲಿ almost it's like store room, ಏನೇನು ಬೇಡವೋ ಅದನ್ನೆಲ್ಲ ಅದರಲ್ಲಿ ಹಾಕಿ ಡಂಪ್ ಮಾಡಿ ಇಟ್ಟಿದ್ದಾರೆ. ಆ್ಯಂಡ್ ಮಿರರ್ ಕೂಡ ಇರೋದ್ರಿಂದ ಅದು ಕೂಡ ಯೂಸ್ ಆಗುತ್ತೆ. ಆ್ಯಂಡ್ ಇಲ್ಲೂ ಕೂಡ ನೀವು ನೋಡ್ಬೋದು ಲಾಫ್ಟ್ ಹಾಕ್ಸಿದ್ದೀವಿ. ಆ್ಯಂಡ್ ಇಲ್ಲೊಂದು ವಾಲ್ ಕ್ಲಾಕ್ ಹಾಕ್ಸಿದ್ದೀವಿ. ಇಲ್ಲಿ ಒಂದು ಟೈಲರಿಂಗ್ ಮೆಷಿನ್ ಇದೆ. ಆ್ಯಕ್ಚುಲಿ ಇದು ಜಿಗ್ಜಾಗ್ ಮೆಷಿನ್, ಅದು ನಾರ್ಮಲ್ ಸ್ಟಿಚಿಂಗ್ ಮೆಷಿನ್. ಅದ್ರ ಪಕ್ಕ ಇರೋದು ನಂದು ಸ್ಟಡಿ ಟೇಬಲ್ ಆಗಿತ್ತು ಆಗ. ಈಗ ಅದನ್ನು ಮಿಸ್ಲೇನಿಯಸ್ ಐಟಮ್ಸ್ನ ಇಟ್ಕೊಳ್ಳೋದಕ್ಕೆ ಯೂಸ್ ಮಾಡ್ತಿದ್ದಾರೆ. ಆ್ಯಂಡ್ ಇಲ್ಲೊಂದು ಕಾಟ್ ಇದೆ. ಆ್ಯಂಡ್ ವಿಂಡೋಸಲ್ಲಿ 3 ಸೈಡ್ ಇದೆ, ಆ ಕಡೆ 2 ಸೈಡ್ಸ್ ಇತ್ತು.
ನೋಡಿದ್ರಲ್ಲ ಅಮ್ಮನ ಮನೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಸಿಂಪಲ್ ಆಗಿದೆ, ನಾವೇನು ತುಂಬ ಡೆಕೋರೇಟಿವ್ ಐಟಮ್ಸ್ ಆಗಲಿ ಈ ಥರದ್ದೆಲ್ಲ ಏನೂ ಇಟ್ಟಿಲ್ಲ. ನಾನು ಕೂಡ ಕೆಲವೊಂದು ಕ್ರಾಫ್ಟ್ ವರ್ಕ್ನ ಮಾಡಿದ್ದೀನಿ, ಯಾವ ಥರ ಮಾಡಿದ್ದೀನಿ ಅಂತ ತೋರಿಸ್ಕೊಡ್ತೀನಿ. ಬಟ್ ಈಗ ಕೆಲವೊಂದು ಹಾಳಾಗಿದೆ, ಬಟ್ ಸ್ಟಿಲ್ ಅದನ್ನು ಯೂಸ್ ಮಾಡ್ತಾ ನಾನು ಇಲ್ಲಿ ಇಲ್ಲದೆ ಇರೋದ್ರಿಂದ ಅದನ್ನೆಲ್ಲ ನನ್ನ ಐಟಮ್ಸ್ ಏನೇನಿದೆ ಅದನ್ನೆಲ್ಲ ಅದರಲ್ಲಿ ಹಾಕಿಟ್ಟಿದ್ದೀನಿ ಅಷ್ಟೇ, ಯೂಸ್ ಮಾಡದೇ ಇರೋದಕ್ಕೆ. ಸೊ ಯಾವ ಥರ ಮಾಡಿದ್ದೀನಿ ಏನು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಆದರೆ ನನಗೆ ಟೈಮ್ ಸಿಕ್ತು ಅಂದರೆ ಡೆಫಿನೆಟ್ಲಿ ನಾನು ಯಾವ ಥರ ಮಾಡಿದೆ ಅನ್ನೋದನ್ನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ಈಗ ನಾನು ತೋರಿಸ್ತೀನಿ ನಿಮಗೆ ನಾನು ಏನೇನು ಮಾಡಿದ್ದೆ ಅಂತ.
ನೀವು ನೋಡ್ಬೋದು ಇದೆರಡು ನಾನು ಮಾಡಿದ್ದು ಕ್ರಾಫ್ಟ್ ವರ್ಕು. ಇದು ಐಸ್ ಕ್ರೀಮ್ ಸ್ಟಿಕ್ಕಲ್ಲಿ ಈ ಥರ ಅಂಟಿಸ್ಕೊಂಡು ಹೋಗೋದು, ಒಂಥರ ಫ್ಲವರ್ ವಾಸ್ ಟೈಪ್ ನಾನು ಮಾಡೋಕ್ಕೆ ಹೋಗಿದ್ದೆ. ಆ್ಯಂಡ್ ಇದು ನ್ಯೂಸ್ ಪೇಪರಲ್ಲಿ ಬ್ಯಾಸ್ಕೆಟ್ ಟೈಪ್ ಮಾಡಿದ್ದೆ. ಇದನ್ನು ಫಸ್ಟ್ ತೋರಿಸ್ತೀನಿ. ನ್ಯೂಸ್ ಪೇಪರ್ನ ಓಲ್ಡ್ ನ್ಯೂಸ್ ಪೇಪರ್ಸ್ ಇತ್ತು ಅಂದರೆ ಅದನ್ನು ಈ ಥರ ರೋಲ್ ಮಾಡಿ ಅದನ್ನು ಒಂದೊಂದಾಗಿ ಅಂಟಿಸ್ಕೊಂಡು ನಾವು ಮಾಡಬೇಕಾಗತ್ತೆ. ಆ್ಯಂಡ್ ಈ ಲಿಡ್ ಕೂಡ ನಾನು ನ್ಯೂಸ್ ಪೇಪರಿಂದನೇ ಮಾಡಿರೋದು. ಸುತ್ತಲೂ ಪೇಂಟ್ ಮಾಡಿದ್ದೀನಿ. ಕಾಂಬಿನೇಷನ್ ಇರಲಿ ಅಂದ್ಬಿಟ್ಟು ಬ್ಲ್ಯಾಕ್ ಆ್ಯಂಡ್ ಗೋಲ್ಡ್ ಕಲರ್ನ ಯೂಸ್ ಮಾಡ್ಕೊಂಡು ಪೇಂಟ್ ಮಾಡಿದ್ದೀನಿ. ಆ್ಯಂಡ್ ಇದರಲ್ಲಿ ಬೇಡದೇ ಇರೋ ಐಟಮ್ಸ್ ಎಲ್ಲ ಹಾಕಿಟ್ಟಿದ್ದಾರೆ. ಆ್ಯಂಡ್ ಭಾರ ಜಾಸ್ತಿ ಆಗಿದ್ದಕ್ಕೆ ಅದೆಲ್ಲ ಮುರಿದೋಗಿದೆ. ಆ್ಯಂಡ್ ಎಲ್ಲಂದರೆ ಅಲ್ಲಿ ಹಾಕಿ ಇಟ್ಟಿರೋದ್ರಿಂದ ಕೂಡ ಬೆಂಡ್ ಹಾಕಿ ಎಲ್ಲ ಮುರಿದೋಗ್ತಿತ್ತು. ಸೊ ಹೆಚ್ಚಾಗೇನೂ ಇಲ್ಲ, ಸುಮ್ಮನೆ ಈ ಥರ ರೋಲ್ ಮಾಡಿ ಅಂಟಿಸೋದು ಅಷ್ಟೇ. ಆ ರೋಲ್ ಮಾಡೋದಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ನಾನು ನಿಮಗೆ ನನ್ನ ಇಂಟ್ರಡಕ್ಷನ್ ವಿಡಿಯೋನಲ್ಲಿ ಹೇಳಿದ್ದೆ, ಅಜ್ಜಿನ ನೋಡ್ಕೊಳ್ತಾ ಇದ್ದೆ ನಾನು MCom ಮುಗಿಸಿದ ಮೇಲೆ ಅಂತ. ಆ ಟೈಮಲ್ಲಿ ಫ್ರೀ ಟೈಮ್ ಇತ್ತಲ್ವ, ಅದಕ್ಕೋಸ್ಕರ ನಾನು ಇದನ್ನು ಈ ಥರದ್ದು craft work ಆ ಥರ ಎಲ್ಲ ಮಾಡ್ಕೊಂಡು ಕೂತಿದ್ದೆ. ಅಜ್ಜಿಗೂ ತುಂಬ ಖುಷಿ ಇತ್ತು ನಾನು ಆ ಥರ ಮಾಡ್ತಾಯಿದ್ದಿದ್ದು. ಆ್ಯಂಡ್ ಅವರು ನಮ್ಮನ್ನು ಬಿಟ್ಟೋದ್ಮೇಲೆ ನನಗೆ ಅದನ್ನು ಮತ್ತೆ ಮಾಡೋದಕ್ಕೆ ಇಂಟ್ರೆಸ್ಟ್ ಬರಲಿಲ್ಲ. Because ಅದನ್ನು ಮಾಡೋಕ್ಕೆ ಹೋದಾಗೆಲ್ಲ ನನಗೆ ಅಜ್ಜಿನೇ ನೆನಪಾಗ್ತಿದ್ರು, ಅದಕ್ಕೋಸ್ಕರ ನಾನು ಮಾಡೋಕ್ಕೆ ಹೋಗಲಿಲ್ಲ. ಆ್ಯಂಡ್ ಇದು ಕೂಡ ಈ ವಾಸ್ ಅಂತ ತೋರಿಸ್ದೆ ಅಲ್ವಾ, ಅದನ್ನು ಇನ್ಕಂಪ್ಲೀಟ್ ಆಗಿತ್ತು ಅದೇ ರೀಸನ್ಗೆ. ಇನ್ನು painting ಅದೆಲ್ಲ ಮಾಡಬೇಕಾಗಿತ್ತು, ಬಟ್ ಆ ರೀಸನಿಂದ ನಾನು ಅದನ್ನು ಕಂಟಿನ್ಯೂ ಮಾಡೋದಕ್ಕೆ ಹೋಗಲಿಲ್ಲ. ಸೊ ಸೈಡ್ ಲುಕ್ ಈ ಥರ ಕಾಣಿಸುತ್ತೆ ನಿಮಗೆ. ಕಲರ್ ಕಾಂಬಿನೇಷನ್ ನಾನು ಬ್ಲೂ ಕೂಡ ಯೂಸ್ ಮಾಡಿದ್ದೀನಿ, ಬ್ಲ್ಯಾಕ್, ಗೋಲ್ಡ್ ಆ್ಯಂಡ್ ಬ್ಲೂ.
ಸೈಡ್ಸಲ್ಲಿ ಬ್ಲೂ, ಮೇಲೆ ಕೆಳಗಡೆ ಎಲ್ಲ ಬ್ಲ್ಯಾಕಲ್ಲಿ ಮಾಡಿರೋದು. ಕೆಳಗಡೆ ಬಾಟಮ್ ಕೂಡ ಲಿಡ್ಡನ್ನು ಮಾಡಿರೋ ಥರನೇ ನಾನು ನ್ಯೂಸ್ ಪೇಪರಲ್ಲಿ ದೊಡ್ಡ ರೋಲ್ ಮಾಡಿ ಅದ್ರ ಮೇಲೆ ಅಂಟಿಸ್ಕೊಂಡು ಹೋಗಿರೋದು. ಸೊ ಈ ಥರ ಬಾಸ್ಕೆಟ್ಸ್ ನೀವು ಕೂಡ ಮಾಡ್ಬೋದು. ಈಗ ಹೇಗಿದ್ರು ಸಮ್ಮರ್ ಸ್ಟಾರ್ಟ್ ಆಗ್ತಿದೆ, ನಿಮ್ಮ ಮಕ್ಕಳಿಗೂ ಈ ಥರ ಮಾಡಿ ತೋರಿಸಿದ್ರೆ ಅಥವಾ ಮಾಡೋದಕ್ಕೆ ಕೊಟ್ಟರೆ ಅವ್ರಿಗೂ ಟೈಮ್ ಪಾಸ್ ಆಗುತ್ತೆ ಆ್ಯಂಡ್ ಒಳ್ಳೆ ಒಂದು ಕ್ರಿಯೇಟಿವಿಟಿ ಕೂಡ ಬೆಳೆಯುತ್ತೆ. ನೆಕ್ಸ್ಟು ನಾನು ತೋರಿಸ್ತಾ ಇರೋದೆಲ್ಲ ಅಮ್ಮ ಡಿಸೈನ್ ಮಾಡಿರೋಂಥ sarees. ಇದೆಲ್ಲ plain sarees. ಅದನ್ನು ತೊಗೊಂಡು ಬಂದು ಈ ಥರ ವರ್ಕ್ ಮಾಡಿದ್ದಾರೆ. ಬಾರ್ಡರ್ ಆಗಲಿ ಕಂಪ್ಲೀಟ್ ಫುಲ್ ಸ್ಯಾರಿನ ಈ ಥರ ಡಿಸೈನ್ ಮಾಡಿದ್ದಾರೆ. ಒಂಥರ ಶೈನಿ ಆಗಿರೋಂಥ ಟ್ಯೂಬ್ಸ್ ಬರುತ್ತಲ್ವ, ಕಲರ್ ಕಲರ್, ಆ ಥರದ್ರಲ್ಲಿ ಅದನ್ನು ಮಾಡಿರೋದು. ಆ್ಯಂಡ್ ಈ ಸ್ಯಾರಿ ಕೂಡ ವರ್ಕ್ ಮಾಡಿದ್ದಾರೆ, ಅಂದರೆ ಸ್ಟಿಚ್ ಮಾಡಿ ವರ್ಕ್ ಮಾಡಿರೋದು. ಚಮ್ಕೀಸ್ ಅಥವಾ ಬೀಡ್ಸ್ ಈ ಥರದ್ದೆಲ್ಲ ಬರುತ್ತಲ್ಲ, ಅದನ್ನೆಲ್ಲ ಹಾಕಿ ಸ್ಟಿಚ್ ಮಾಡಿದ್ದಾರೆ. ಫುಲ್ ಸ್ಯಾರಿಗೆ ಈ ಥರ ಬಾರ್ಡರ್ ಆ್ಯಂಡ್ ಮಧ್ಯದಲ್ಲಿ ಆ ಥರ ಮಾವಿನಕಾಯಿ ಡಿಸೈನ್ ಎಲ್ಲ ಮಾಡಿದ್ದಾರೆ. ಇದು ಒಂಥರ ಚಮ್ಕಿ ವರ್ಕ್ ಮಾಡಿದ್ದಾರೆ. ಇದು ಕೂಡ ಸ್ಟಿಚ್ ಮಾಡಿ ಮಾಡಿರೋದು ಕಂಪ್ಲೀಟ್ ಸ್ಯಾರಿ. ಆ್ಯಂಡ್ ಮಧ್ಯದಲ್ಲಿ ಈ ಥರ ಫ್ಲವರ್ ಡಿಸೈನ್ ಆ ಥರ ಚಾಕ್ ಪೀಸಲ್ಲೆಲ್ಲ ಡ್ರಾ ಮಾಡಿಕೊಂಡು ಸ್ಟಿಚ್ ಮಾಡಿರೋದು. ಸೊ ಈ ಥರ ಒಂದು 4-5 sarees ಮಾಡಿದ್ದಾರೆ. ಅದರ ಜೊತೆಲಿ ಒಂದಷ್ಟು ಚೂಡಿದಾರ್ಸ್ ಕೂಡ ಮಾಡಿದರು. ಬಟ್ ಚೂಡಿದಾರ್ಸ್ ಎಲ್ಲ ಬೇರೆ ಯಾರಿಗೂ ಕೊಟ್ಬಿಟ್ಟಿದ್ದಾರೆ, ಅದಕ್ಕೆ ತೋರ್ಸೋಕ್ಕಾಗ್ತಿಲ್ಲ. sarees ಮಾತ್ರ ಇತ್ತು, ಅದನ್ನು ತೋರಿಸ್ತಾ ಇದ್ದೀನಿ. ಈ ಸ್ಯಾರಿ ಕೂಡ ಅಷ್ಟೇ, ಇದು ಶೈನಿಂಗ್ ಸ್ಯಾರಿ, plain saree ಸಿಕ್ಕಿತ್ತು, ಅದನ್ನು ತೊಗೊಂಡು ಬಂದು ಈ ಥರ ವರ್ಕ್ ಮಾಡಿದ್ದಾರೆ. ಫ್ಲವರ್ಸ್ ಎಲ್ಲ ಸ್ಟಿಚ್ ಮಾಡಿ ಮಾಡಿರೋದು. ಅದ್ರ ಮೇಲೆ ಪ್ರಿಂಟ್ಸ್ ಇತ್ತು ಆಲ್ರೆಡಿ ಸ್ಯಾರಿ ಮೇಲೆ, ಪ್ಲೇನ್ ಪ್ರಿಂಟ್ಸು. ಅದ್ರ ಮೇಲೆ ನಾ ಈ ಥರ ಚಮ್ಕಿನೆಲ್ಲ ಹಾಕಿ ವರ್ಕ್ ಮಾಡಿರೋದು. ಸೊ ಈ ಥರ ಎಲ್ಲ ಫುಲ್ ಸ್ಯಾರಿಗೆ ಮಾಡಿದ್ದಾರೆ. ಆ್ಯಂಡ್ ಇದನ್ನು ನೋಡಿಕೊಂಡೆ ನಾನು ಇನ್ಸ್ಪೈರ್ ಆಗಿ ನನ್ನ ಮದುವೆದು ರಿಸೆಪ್ಷನ್ ಸ್ಯಾರಿ ಇತ್ತಲ್ವ, ಆ ಸ್ಯಾರಿಗೆ ನಾನು ಕೂಡ ವರ್ಕ್ ಮಾಡಿದ್ದು. ಸೊ ಈ ಥರ ವರ್ಕ್ ಮಾಡಿದ್ದಾರೆ, ನೀವೇ ನೋಡ್ಬೋದು. ಇದೆಲ್ಲ ಮಾಡೋದಕ್ಕೆ ತುಂಬ ಪೇಷನ್ಸ್ ಬೇಕು. ಆಗೆಲ್ಲ ಅವರಿಗೆ ಟೈಮ್ ಕೂಡ ಸ್ವಲ್ಪ ಫ್ರೀ ಇದ್ದಿದ್ದರಿಂದ ಮಾಡಿದ್ರು. ಈಗ ಅವ್ರಿಗೂ ಟೈಮ್ ಇಲ್ಲ, ಹಾಗಾಗಿ ಮಾಡ್ತಾ ಇಲ್ಲ. ನನ್ನದು ಇನ್ನು ಕೆಲವೊಂದು craft work ಇದೆ. ಇದು ಆ್ಯಕ್ಚುಲಿ ರೆಡಿಮೇಡ್ ದೀಪಗಳು ನಮಗೆ ಮಾರ್ಕೆಟಲ್ಲಿ ಸಿಕ್ಕೇ ಸಿಗುತ್ತೆ, ಪ್ಲೇನ್ ದೀಪಗಳು. ಇದನ್ನು ನಾನು ಪೇಂಟ್ ಮಾಡಿದ್ದೆ. ಪೇಂಟ್ ಎಲ್ಲ ಆಲ್ಮೋಸ್ಟ್ ಹೊಟ್ಟೋಗ್ತಾ ಇದೆ. ದೀಪಾವಳಿ ಹಬ್ಬಕ್ಕೆಲ್ಲ ಇಡೋದಕ್ಕೆ ಅಂತ ಈ ಥರದ್ದು ಮಾಡಿದ್ದೆ, ಡಿಸೈನ್ ಆಗಿರುತ್ತೆ ಅಂದ್ಬಿಟ್ಟು ಗೋಲ್ಡ್ ಪೇಂಟ್ ಹಚ್ಬಿಟ್ಟು ಅದ್ರ ಮೇಲೆ ಬ್ಲ್ಯಾಕ್ ಪೇಂಟಿಂದ ಡೆಕೋರೇಟ್ ಮಾಡಿದ್ದೆ. ಆ್ಯಂಡ್ ಇದು ಪಾಟು ನಾನು coffee table ಅಥವಾ ಟೀ ಪಾಯ್ ಮೇಲೆ ಇಡೋದಕ್ಕೆ ತರ್ತಾರಲ್ವ, ಆ ಥರದ್ದು. ಇದನ್ನು ಈಗ ಸದ್ಯಕ್ಕೆ ಮೇಲೆ ಇಟ್ಟಿದ್ದಾರೆ, ಯೂಸ್ ಮಾಡ್ತಾ ಇಲ್ಲ. ಆ್ಯಂಡ್ ಇದಕ್ಕೂ ಕೂಡ ಗೋಲ್ಡ್ ಪೇಂಟ್ ಹಾಕಿ ಈ ಥರ ಬಾರ್ಡರ್ ಎಲ್ಲ ಮಾಡಿ ಚಮ್ಕಿ ಎಲ್ಲ ಅಂಟಿಸಿ ಚೆನ್ನಾಗಿ ಮಾಡಿದ್ದೆ. ಆ್ಯಂಡ್ ಇದರಲ್ಲಿ ನೀರು ತುಂಬಿಸ್ಬಿಟ್ಟು ಲೋಟಸ್ದು ಫ್ಲವರ್ಸ್ ಎಲ್ಲ ಬರುತ್ತಲ್ವ ಆರ್ಟಿಫಿಷಿಯಲ್ದು, ಅದನ್ನು ಹಾಕಿಟ್ಟಿದ್ವಿ. ಸೊ ಈಗ ಸದ್ಯಕ್ಕೆ ಇದನ್ನ ಇಲ್ಲಿ ಇಟ್ಟಿದ್ದಾರೆ. ಇದು ಆ್ಯಕ್ಚುಲಿ ಟ್ಯಾಂಕ್ ಕೆಳಗಡೆ ಒಂದು ಸ್ಪೇಸನ್ನು ಮಾಡಿದ್ವಿ, ಅದನ್ನು ಒಂದು ರೂಮ್ ಥರ ಮಾಡಿ ಅಲ್ಲಿ ಬೇಡದೇ ಇರೋದನ್ನೆಲ್ಲ ಶೆಲ್ಫ್ ಮಾಡಿಸಿ ಅಲ್ಲಿ ಇಟ್ಟಿದ್ದೀವಿ, ಬೇಕಂದಾಗ ಯೂಸ್ ಮಾಡ್ತೀವಿ. ಆ್ಯಂಡ್ ಇದಕ್ಕೆ ಗ್ರಿಲ್ ಡೋರ್ನ ಕೂಡ ಹಾಕ್ಸಿದ್ದೀವಿ. ಇದು ಟೆರೆಸಲ್ಲಿ ಕೆಲವೊಂದು ಪಾಟ್ಸ್ನ ಇಟ್ಟಿದ್ದೀವಿ. ಮನೆ ಮುಂದೆ ಕೂಡ ಕೆಲವೊಂದು ಗಿಡಗಳನ್ನು ಹಾಕಿದ್ದಾರೆ. ಇದು ದಾಸವಾಳ ಗಿಡ ಆ್ಯಂಡ್ ಅದರ ಪಕ್ಕದಲ್ಲಿ ಕರಿಬೇವಿನ ಗಿಡ ಇದೆ, ಅದರ ಪಕ್ಕ ಅಲೋವೆರಾ ಇದೆ. ಸೊ ಇದೆಲ್ಲ ಅಮ್ಮನಿಗೆ ಗಿಡ ಬೆಳೆಸ್ಬೇಕು ಅಂದರೆ ತುಂಬಾ ಇಷ್ಟ. ಹಾಗಾಗಿ ಅವರು ಎಲ್ಲ ಯಾವ್ಯಾವುದು ಬೆಳ್ಸೋಕ್ಕಾಗುತ್ತೋ ಅದನ್ನೆಲ್ಲ ಬೆಳೆಸ್ತಾ ಇದ್ದಾರೆ. ಈವನ್ ಹಸಿಮೆಣಸಿನ್ಕಾಯಿ ಗಿಡ ಕೂಡ ಇದೆ, I think ಇದೆ ಅನಿಸುತ್ತೆ ಅದು. ಆ್ಯಂಡ್ ಟೊಮೆಟೊ ಗಿಡ ಕೂಡ ಹಾಕಿದ್ದಾರೆ. ಆ್ಯಂಡ್ ಬ್ರಹ್ಮಕಮಲ ಗಿಡ ಇದು. ಆಮೇಲೆ ಮನಿ ಪ್ಲ್ಯಾಂಟ್ ಕೂಡ ಇದೆ. ಆ್ಯಂಡ್ ಟೊಮೆಟೊದು ಗಿಡ ಕೂಡ ಹಾಕಿದ್ರು. ಈ ಥರ ಎಲ್ಲ ಹಾಕಿದ್ರು. ಇಲ್ಲಿ ಬಸಳೆ ಸೊಪ್ಪು ಗಿಡ ಕೂಡ ಇದೆ. ಈ ಥರ ಎಲ್ಲ ಚಿಕ್ಕ ಚಿಕ್ಕ ಪಾಟ್ಸಲ್ಲೆಲ್ಲ ಹಾಕಿದ್ದಾರೆ. ಮನೆ ಮುಂದೆ ಕೂಡ ಸ್ವಲ್ಪ ಜಾಗ ಇತ್ತು, ಅಲ್ಲಿ ಕೂಡ ಗಿಡಗಳನ್ನು ಹಾಕಿದ್ದಾರೆ. ಆಲ್ಮೋಸ್ಟ್ ಸೇಮ್ ಗಿಡಗಳೇ ಅಲ್ಲೂ ಇರೋದು.
ಈಗಷ್ಟೇ ನಾವು ಮನೆಗೆ ಬಂದ್ವಿ. ಸೊ ನೀವೇ ನೋಡ್ಬೋದು, ಕಂಪ್ಲೀಟಾಗಿ ಟಯರ್ಡ್ ಆಗಿದ್ದೀವಿ. Because ನಮ್ಮ ಮನೆಯಿಂದ ಅಂದರೆ ಇಲ್ಲಿಂದ ಅಮ್ಮನ ಮನೆಗೆ ತುಂಬ ದೂರ. ನಮ್ಮನೆ ಈ ಎಂಡ್ ಅಂದರೆ ಅಮ್ಮನ ಮನೆ ಆ ಎಂಡು. ಹಾಗಾಗಿ ತುಂಬಾ ಟಯರ್ಡ್ ಆಗಿದ್ದೀವಿ. ಸೊ ಈಗ ಬೇಗ ಡ್ರೆಸ್ ಚೇಂಜ್ ಮಾಡಿಕೊಂಡು ಊಟ ಮಾಡಿ ಮಲ್ಕೊಂಡು ನಿದ್ದೆ ಮಾಡಿ ರೆಸ್ಟ್ ತಗೊಳ್ಬೇಕಾಗತ್ತೆ. ಆ್ಯಂಡ್ ಅದ್ರ ಜೊತೆಲಿ ಈ ವಿಡಿಯೋ ಕೂಡ ಎಡಿಟ್ ಮಾಡಬೇಕು. ಸೊ ಹಾಗಾಗಿ ಇವಾಗ ನಾನು ಈ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಸಿಗ್ತೀನಿ ನನ್ನ ನೆಕ್ಸ್ಟ್ ವ್ಲಾಗ್ನಲ್ಲಿ. Until then, bye bye.